ಸರ್, ಇದು ಲಾಸ್ಟ್ ಟೈಮ್ ಕನ್ನಡ ಬೋರ್ಡ್ ಬಗ್ಗೆ ಸಹ ಇದು ಮಾಡಿದ್ರಿ. ಅದಾದ್ಮೇಲೆ ಸರ್ಕಾರ ಒಂದು ಕಾಯ್ದೆಯನ್ನು ಮಾಡ್ತು. ಅದು ಇಂಪ್ಲಿಮೆಂಟೇಷನ್ ಸರ್ ಯಾವ ರೀತಿಯಾಗಿ ಆಗ್ತಾ ಇದೆ? ಅದು ಸಕಾರಾತ್ಮಕ ಆಗ್ತಾ ಇದೆಯಾ?
ಇಲ್ಲ, ಈಗ ಏನಾಗಿದೆ, ಈಗ ಯಾವುದೇ ಅಂಗಡಿ ಮುಂಗಟ್ಟುಗಳ ಲೈಸೆನ್ಸ್ ಪಡುವಾಗ ಆ ಕಾಯ್ದೆ ಪ್ರಕಾರ ಎಲ್ಲ ಆ ನಾಮಫಲಕದಲ್ಲಿ 60% ಕನ್ನಡವನ್ನ ಅಳವಡಿಸಬೇಕು ಅನ್ನೋದು ಅದ್ರ ಕಾಯ್ದೆಯಲ್ಲಿ ಆಗಿರೋದ್ರಿಂದ ಯಾರೇ ಅಂಗಡಿ ಮುಂಗಟ್ಟುಗಳು ಯಾವುದೇ ಉದ್ಯಮ ಪ್ರಾರಂಭ ಮಾಡಿದ್ರೆ ಆ ಉದ್ಯಮದ ಮೇಲೆ ಇರುವಂತ ನಾಮಫಲಕದಲ್ಲಿ 60% ಕನ್ನಡ ಆಗ್ಬೇಕು ಅನ್ನೋದ್ರಲ್ಲಿ ಸರ್ಕಾರ ಸರಿಯಾದ ಕ್ರಮ ತಗೊಂಡಿದೆ, ಕಾಯ್ದೆ ಮಾಡಿದೆ. ಹಾಗಾಗಿ ಈಗ ಎಲ್ಲಿ ನೋಡಿದ್ರು ಬೆಂಗಳೂರಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲಿ ನೋಡಿದ್ರು ನಾಮಫಲಕದ 60% ಕನ್ನಡ ಕಾಣ್ತಾ ಇದೆ.
ಸರ್, ಈಗ ಕರ್ನಾಟಕದವರೇ ಬೃಹತ್ ಕೈಗಾರಿಕಾ ಸಚಿವರಾಗಿದ್ದಾರೆ ಸೆಂಟ್ರಲ್ ಅಲ್ಲಿ. ಸರೋಜಿನಿ ಮಹಿಷಿ ವರದಿ ಸಂಬಂಧಪಟ್ಟಂತೆ ಏನಾದ್ರು ಅಪ್ರೋಚ್ ಮಾಡ್ತೀರಾ, ಭೇಟಿ ಆಗ್ತೀರಾ?
ನಾನು ಮುಂದಿನ ಸೋಮವಾರ ನಾನು ಮುಖ್ಯ ಇದು ದೆಹಲಿಗೆ ಹೋಗ್ಬೇಕು. ಯಾಕೆಂದ್ರೆ ಮಾನ್ಯ ಕುಮಾರಸ್ವಾಮಿಯವರು ಈಗೇನು ಕೇಂದ್ರದ ಬೃಹತ್ ಕೈಗಾರಿಕೆ ಸಚಿವರೇನು ಆಗಿದ್ದಾರೆ ಅವರಿರ್ಬೋದು, ನಮ್ಮ ಸೋಮಣ್ಣವರು ರೈಲ್ವೆ ರಾಜ್ಯ ಸಚಿವರೇನು ಆಗಿದ್ದಾರೆ ಸೋಮಣ್ಣವ್ರನ್ನ, ಪ್ರಹ್ಲಾದ್ ಜೋಶಿ ಅವ್ರನ್ನ, ಇವ್ರನ್ನೆಲ್ಲ ಭೇಟಿ ಮಾಡಿ ಅವರಿಗೆ ಒಂದು ಮನವಿ ಕೊಟ್ಟು ಅವ್ರಿಗೊಂದು ಅಭಿನಂದನೆಗಳನ್ನ ಹೇಳಿ ಕರ್ನಾಟಕ ಸಂಬಂಧಪಟ್ಟಂತ ಯಾವ್ಯಾವ ಇಲಾಖೆಯಲ್ಲಿ ಏನೇನು ಆಗ್ಬೇಕಾಗಿದೆ ಅದು ಆಗಬೇಕು ಅನ್ನೋದನ್ನ ಅವ್ರ ಮೇಲೆ ಒತ್ತಡ ಹಾಕ್ಬೇಕು ಅನ್ನೋದು ಒಂದು. ಮತ್ತೆ ಈಗ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು, ಈಗ ಕೇಂದ್ರ ಸರ್ಕಾರದಿಂದ ನಮಗೆ ಬರಬೇಕಾದಂತ 1,86,000 ಕೋಟಿ ಹಣ ಏನು ಇವತ್ತು GST ಮತ್ತು ಇದರಿಂದ ಏನು ತೆರಿಗೆ ಹಣ ಬರಬೇಕಾಗಿದೆ, ಆ ವಿಚಾರದಲ್ಲಿ ನೀವು ಧ್ವನಿ ಎತ್ತಬೇಕು, ಯಾಕೆಂದ್ರೆ ಹಣ ನಮಗೆ ಬಂದ್ರೆ ಅನುಕೂಲ ಆಗುತ್ತೆ ಅನ್ನೋ ಮಾತು ಹೇಳಿದ್ರು. ಆ ವಿಚಾರನೂ ಸಹ ಅವರ ಜೊತೆಯಲ್ಲಿ ನಾನು ಮಾತಾಡಿ ಬರಬೇಕು ಅನ್ನೋಂಥ ತೀರ್ಮಾನ ಮಾಡಿದೀವಿ. ಹಾಗಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ನಿಯೋಗ ದೆಹಲಿಗೆ ಹೋಗಿ ಇನ್ನು 2-3 ದಿವಸದಲ್ಲಿ ಅವ್ರನ್ನೆಲ್ಲರನ್ನು ಭೇಟಿ ಮಾಡ್ತೀವಿ.
ಇವತ್ತಿನ ಹೋರಾಟ ಫಲಪ್ರದ ಆಗಿದೆ ಅನ್ಸ್ತಾ ಇದೆ.
ಹೌದು, ನನಗೆ ಖುಷಿ ತಂದಿದೆ. ಮುಖ್ಯಮಂತ್ರಿಗಳ ಭರವಸೆಯಿಂದಾಗಿ ನನಗೆ ಖುಷಿ ತಂದಿದೆ. ಹಾಗಾಗಿ ಅದು ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ.